ಪರಿಷತ್ ಚುನಾವಣೆಗೆ ಅಭ್ಯರ್ಥಿ ಘೋಷಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಮೈತ್ರಿಯ ಅಭ್ಯರ್ಥಿ ಬದಲಾವಣೆ ಆಗುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಇ ಸಿ ನಿಂಗರಾಜು ಹೆಸರು ಘೋಷಣೆಯನ್ನ ಬಿಜೆಪಿ ಮಾಡಿತ್ತು. ಸೊ ಇದೀಗ ಬಿಜೆಪಿಯ ಬದಲಾಗಿ ಜೆಡಿಎಸ್ಗೆ ಬಿಟ್ಟುಕೊಡುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಫೋರ್ ಪ್ಲಸ್ ಟು ಮೈತ್ರಿ ಸೂತ್ರಕ್ಕೆ ಒಂದು ಕಡೆ ಹೈಕಮಾಂಡಿಂದಲೂ ಕೂಡ ಒಪ್ಪಿಗೆ ಸಿಗ್ತಾ ಇದೆ, ಸಿಕ್ಕಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಸೊ ಗೆಲ್ಲುವ ಮಾನದಂಡದ ಆಧಾರದ ಮೇಲೆ ಜೆಡಿಎಸ್ಗೆ ಬಿಟ್ಟುಕೊಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಸೊ ಬಲ್ಲ ಮೂಲಗಳಿಂದ ಟಿಕೆಟ್ ಬದಲಾವಣೆಯ ಬಗ್ಗೆ ನಮಗೆ ಸಿಗ್ತಾ ಇರುವಂತಹ ಮಾಹಿತಿ. ಸೊ ಚುನಾವಣೆಯಲ್ಲಿ ಅಭ್ಯರ್ಥಿ ಕಣಕ್ಕಿಳಿಸುವ ಬಗ್ಗೆ ಈಗಾಗಲೇ ಚರ್ಚೆ ಮೇಲೆ ಚರ್ಚೆ ನಡೀತಾ ಇದೆ. ಆದರೆ ಈಗ ಬದಲಾವಣೆ ಏನು ಅಂತಂದ್ರೆ ಈ ಪರಿಷತ್ ಚುನಾವಣೆಯ ಅಭ್ಯರ್ಥಿಯ ವಿಚಾರವಾಗಿ ಅಂತ ಬಂದಾಗ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಮೈತ್ರಿಯ ಅಭ್ಯರ್ಥಿ ಬದಲಾವಣೆ ಆಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಬಿಜೆಪಿಯ ಬದಲಾಗಿ ಜೆಡಿಎಸ್ಗೆ ಬಿಟ್ಟುಕೊಡುವಂಥದ್ದು. ಇನ್ನು ಇವತ್ತು ಸಂಜೆ ಒಳಗೆ ಟಿಕೆಟ್ ಬದಲಾವಣೆ ಆಗುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಬಿಜೆಪಿ ಅಭ್ಯರ್ಥಿ ಬದಲಾಗಿ ಜೆಡಿಎಸ್ ಅಭ್ಯರ್ಥಿಯಲ್ಲಿ ಕಣಕ್ಕೆ ಇಳಿತಾ ಇದ್ದಾರೆ, ಕಣಕ್ಕೆ ಇಳಿಯುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಇ ಸಿ ನಿಂಗರಾಜು ಬದಲಾಗಿ ಶ್ರೀಕಂಠೇಗೌಡ ಸ್ಪರ್ಧೆಯನ್ನು ಮಾಡಬಹುದು. ಸೊ ಬಿಜೆಪಿಯ ಹೈಕಮಾಂಡ್ ಜೊತೆ ಮಾತುಕತೆ ನಡೀತಾ ಇದೆ. ಸೊ ಖುದ್ದು ದೇವೇಗೌಡರೇ ಈಗ ಬಿಜೆಪಿಯ ನಾಯಕರ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಸೊ ಹಾಗಾಗಿ ಸೊ ಬಿಜೆಪಿಯ ಅಭ್ಯರ್ಥಿಯ ಬದಲಾಗಿ ಅಲ್ಲಿ ಜೆ ಡಿ ಎಸ್ಗೆ ಅವಕಾಶವನ್ನ ಮಾಡಿಕೊಡಬೇಕು ಅನ್ನುವಂಥ ಚರ್ಚೆ ಜೊತೆಗೆ ಈ ಚರ್ಚೆ ನಡೀತಾ ಇದೆಯಲ್ಲ, ಈ ಚರ್ಚೆಗೆ ಹೈಕಮಾಂಡ್ ಇಂದಲೂ ಕೂಡ ಒಪ್ಪಿಗೆ ಈಗಾಗಲೇ ಕೊಡಲಾಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಹೆಬ್ಬಾರ್, ಈಗ ಫೋರ್ ಪ್ಲಸ್ ಟೂ ಸೂತ್ರಕ್ಕೆ ಹೈಕಮಾಂಡ್ ಒಪ್ಪಿಗೆ ಇದೆಯಾ, ಜೊತೆಗೆ ಈ ಬದಲಾವಣೆ ಯಾಕೆ ಅಂತೇಳಿ?
ಎಂ ಕುಮಾರ್, ಈ ಒಂದು ಚರ್ಚೆ ಇವತ್ತಿನಿಂದ ಶುರುವಾಗಿದೆ. ನಿನ್ನೆವರೆಗೂ ಸಹಿತ ದಕ್ಷಿಣ ಶಿಕ್ಷಕ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ನಿಂಗರಾಜು ಅನ್ನೋದು ಬಿಜೆಪಿಯಲ್ಲಿ ಅನೌನ್ಸ್ ಆಗಿದೆ, ಈಗಾಗಲೇ ಆಗಿದೆ. ಒಟ್ಟು ಆರು ವಿಧಾನ ಪರಿಷತ್ ಚುನಾವಣೆಗಳ ಪೈಕಿಯಲ್ಲಿ ಕ್ಷೇತ್ರಗಳ ಪೈಕಿಯಲ್ಲಿ ಐದು ಕ್ಷೇತ್ರ ಬಿಜೆಪಿಗೆ, ಒಂದು ಕ್ಷೇತ್ರ ಜೆಡಿಎಸ್ಗೆ ಅಂತೇಳಿ ತೀರ್ಮಾನವನ್ನ ಮಾಡ್ಕೊಂಡಿದ್ರು. ಆದ್ರೆ ಆ ನಂತರದಲ್ಲಿ ಜೆಡಿಎಸ್ ನ ನಾಯಕರು ಕೆಲವೊಂದು ಸ್ವಲ್ಪ ಮಟ್ಟಿನ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಯಾಕಂತಂದ್ರೆ ಮೈತ್ರಿ ಆಗಿರೋ ಸಂದರ್ಭದಲ್ಲಿ ಅದರಲ್ಲೂ ಕೂಡ ಹಿಂದೆ ಜೆಡಿಎಸ್ ನ ಅಭ್ಯರ್ಥಿ ಅಲ್ಲಿದ್ದು ಗೆದ್ದಿದ್ದು ಗೆದ್ದಿರುವಂತ ಕ್ಷೇತ್ರ ಅದು ಮರಿತಿಪ್ಪೇಗೌಡರಲ್ಲಿ ಗೆದ್ದಿದ್ರು. ಆ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡಿ ಅಂತ ಹೇಳಿ ಜೆಡಿಎಸ್ ನಾಯಕರು ಮತ್ತೊಮ್ಮೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ. ಈ ಕಾರಣಕ್ಕಾಗಿ ಇವತ್ತು ಆ ಸಂಜೆಯ ಒಳಗಡೆಯಲ್ಲಿ ಆ ಕ್ಷೇತ್ರವನ್ನ ಕ್ಷೇತ್ರದ ಅಭ್ಯರ್ಥಿ ಹೆಸರನ್ನ ಬದಲಾವಣೆ ಮಾಡಬೇಕು ಅನ್ನುವಂತ ಒಂದು ತೀರ್ಮಾನವನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತ ಮಾಹಿತಿ. ಖುದ್ದು ದೇವೇಗೌಡರೇ ಈ ವಿಚಾರವಾಗಿ ಬಿಜೆಪಿಯ ಹೈಕಮಾಂಡ್ ನಾಯಕರ ಜೊತೆಯಲ್ಲಿ ಮಾತುಕತೆಯನ್ನ ಮಾಡಿದ್ದಾರೆ. ಜೆಡಿಎಸ್ ನಲ್ಲಿ ಅಭ್ಯರ್ಥಿ ಈಗಾಗಲೇ ಕಳೆದ ಎರಡು ವರ್ಷಗಳಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಚುನಾವಣೆ ಸ್ಪರ್ಧೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸ್ಪರ್ಧೆ ಕೆಲಸಗಳನ್ನ ಮಾಡ್ತಾ ಇದ್ರು. ಆ ನಿಟ್ಟಿನಲ್ಲಿ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ರು. ಅದ್ರ ನಂತರದಲ್ಲಿ ಮೈತ್ರಿ ಆಗಿದೆ. ಮೈತ್ರಿ ಅದರ ನಂತರದಲ್ಲಿ ಸಹಿತ ಅದು ಜೆಡಿಎಸ್ಗೆ ಹೆಚ್ಚು ಪೂರಕವಾಗಿರುವಂತಹ ಒಂದು ಕ್ಷೇತ್ರ ಆಗಿದೆ. ಹಾಗಾಗಿ ಜೆಡಿಎಸ್ಗೆ ಬಿಟ್ಟುಕೊಡಿ ಅಂತೇಳಿ ಜೆಡಿಎಸ್ ನಾಯಕರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ಈಗ ಬಿಜೆಪಿಯಲ್ಲಿ ಚರ್ಚೆ ಶುರುವಾಗಿದೆ. ನಿಂಗರಾಜ್ ಅವರ ಬದಲಾಗಿ ಜೆಡಿಎಸ್ಗೆ ಬಿಟ್ಟುಕೊಟ್ಟು ಜೆಡಿಎಸ್ ನಲ್ಲಿ ಶ್ರೀಕಂಠೇಗೌಡರಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿರೋದು. ಸದ್ಯಕ್ಕೆ ಇದು ಬಿಜೆಪಿ ಹೈಕಮಾಂಡ್ ಈ ಬಗ್ಗೆ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಕುತೂಹಲ ಆಗಿದೆ. ಅಲ್ಲದೆ ಈಗಾಗಲೇ ಬಿಜೆಪಿಯಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಮಾಜಿ ಶಾಸಕ ರಘುಪತಿ ಭಟ್ ಸಹಿತ ಈ ವಿಚಾರದಲ್ಲಿ ತೀವ್ರ ಅಸಮಾಧಾನ ಅವರು ಹಾಕಿದ್ರು. ತಮ್ಗೆ ಅವಕಾಶ ಸಿಗತ್ತೆ ಅನ್ನೋ ಕಾರಣಕ್ಕಾಗಿ ತಾನು ಕೆಲಸಗಳನ್ನ ಮಾಡ್ತಾ ಇದ್ದೆ, ಆದ್ರೆ ನಮಗೂ ಕೂಡ ಆ ಕಡೆಯಲ್ಲಿ ಅವಕಾಶ ಕೈತಪ್ಪಿದೆ ಅನ್ನೋಂಥ ಮಾತನ್ನ ಹೇಳ್ತಾ ಇದ್ರು. ಈಗ ಇನ್ನೊಂದು ಕಡೆಯಲ್ಲಿ ಬಿಜೆಪಿ ಈಗಾಗಲೇ ಅನೌನ್ಸ್ ಆಗಿರುವಂತ ಹೆಸರನ್ನು ಕೂಡ ಬದಲಾವಣೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಇದು ಮತ್ತಷ್ಟು ಅಸಮಾಧಾನಕ್ಕೆ ಕಾರಣವಾಗತ್ತಾ ಅಥವಾ ಅವರ ಮನವೊಲಿಸಿ ಈ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡ್ತಾರ ಅನ್ನೋದು ಕುತೂಹಲ ಆಗಿದೆ. ಯಾವುದಕ್ಕೂ ಇವತ್ತಿನ ಸಂಜೆ ಒಳಗಡೆ ಅಭ್ಯರ್ಥಿ ಯಾರು, ಯಾವ ಪಕ್ಷಕ್ಕೆ ಅನ್ನೋದು ಆಗ್ಲಿಕ್ಕಿದೆ. ಎಂ ಕುಮಾರ್.
ಜನಾರ್ದನ್, ಈ ಪರಿಷತ್ ಚುನಾವಣೆಗೆ ಮೈತ್ರಿಯ ಅವಶ್ಯಕತೆ ಇತ್ತ ಅಂತೇಳಿ, ಯಾಕಂದ್ರೆ ಅವರ ಮೇಲೆ ಅಂದ್ರೆ ಆ ಪಕ್ಷಕ್ಕೆ ಯಾವ ರೀತಿಯಾಗಿ ಆರೋಪ ಬಂದಿದೆ ಈಗ ಈ ಪೆನ್ಡ್ರೈವ್ ವಿಚಾರ ಅಂತ ಬಂದಾಗ, ಆದ್ರೂ ಕೂಡ ಅವರ ಜೊತೆಗೆ ಮೈತ್ರಿಯಾಗಿ ಹೋಗ್ತಾ ಇರುವಂಥದ್ದು ಹೊಂದಾಣಿಕೆ ಇದೆ, ಬಟ್ ಬೇಕಿತ್ತ ಅಂತೇಳಿ ಈ ಸಮಯದಲ್ಲಿ?
ಅಂದ್ರೆ ಎಂ ಕುಮಾರ್, ಇಲ್ಲಿ ಮೈತ್ರಿ ಅನ್ನೋದು ಈಗಾಗಲೇ ಆಗೋರಂದ್ರೆ ಮೈತ್ರಿ ಅನ್ನೋದಕ್ಕಿಂತ ಎನ್ ಡಿ ಎ ಮೈತ್ರಿಕೂಟದ ಒಳಗಡೆ ಸೇರ್ಕೊಂಡ್ಬಿಟ್ಟಿದೆ. ಕೇವಲ ಇದು ಆ ಒಂದು ಲೋಕಸಭಾ ಚುನಾವಣೆಗೆ ಸೀಮಿತವಾಗಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸೇರಿರುವಂತಹ ಹಿನ್ನೆಲೆಯಲ್ಲಿ ಆ ನಂತರದಲ್ಲಿ ಮೈತ್ರಿ ಇಲ್ಲ, ಎನ್ ಡಿ ಎ ಮೈತ್ರಿಕೂಟದಿಂದ ನಾವು ಹೊರಗಡೆ ಬಂದಿದ್ದೀವಿ ಅನ್ನೋಂಥ ಮಾತನ್ನ ಅಥವಾ ಜೆಡಿಎಸ್ ನಾಯಕರ ವಿಚಾರವನ್ನ ತನಕ ಈ ಮೈತ್ರಿ ಹಾಗೆ ಇರುತ್ತೆ. ಯಾವುದೇ ಚುನಾವಣೆ ಬಂದರೂ ಸಹಿತ ಅಲ್ಲಿ ಸೀಟ್ ಹೊಂದಾಣಿಕೆ ಲೆಕ್ಕಾಚಾರ ಇದ್ದೇ ಇರುತ್ತೆ. ಆ ರೀತಿ ಮಾತುಕತೆ ಆಗ್ಲೇಬೇಕಾಗುತ್ತೆ. ಅದು ಮೈತ್ರಿ ಧರ್ಮವನ್ನ ಪಾಲಿಸಬೇಕಾದಂತ ಅನಿವಾರ್ಯತೆ ಎರಡು ಪಕ್ಷಕ್ಕೂ ಕೂಡ ಇರುತ್ತೆ. ಹಾಗಾಗಿ N D N D A ಮೈತ್ರಿಕೂಟದಲ್ಲಿ ಜೆಡಿಎಸ್ ಈಗ ಸೇರ್ಕೊಂಡಿರುತ್ತೆ ಹಿನ್ನೆಲೆಯಲ್ಲಿ ಕೇವಲ ವಿಧಾನ ಪರಿಷತ್ ಚುನಾವಣೆ ಅಂತ ಮಾತ್ರ ಅಲ್ಲ, ಮುಂಬರುವಂತಹ ಯಾವುದೇ ಚುನಾವಣೆ ಇದ್ರೂ ಸಹಿತ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಈ ರೀತಿಯ ಹೊಂದಾಣಿಕೆ ಇದ್ದೇ ಇರುತ್ತೆ. ಮೊನ್ನೆವರೆಗೂ ಸಹಿತ ನಿನ್ನೆ ಮೊನ್ನೆವರೆಗೂ ಸಹಿತ ಇದ್ದಂತ ಲೆಕ್ಕಾಚಾರ ಅಂತಂದ್ರೆ ಆರು ಕ್ಷೇತ್ರಗಳ ಪೈಕಿಯಲ್ಲಿ ನಾಲ್ಕು ಬಿಜೆಪಿಗೆ, ಎರಡು ಜೆಡಿಎಸ್ಗೆ ಅನ್ನೋಂತ ಮಾತಿತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ಇದು ಬದಲಾಗಿರೋದ್ರಿಂದ ಈಗ ಮತ್ತಷ್ಟು ಗೊಂದಲಕ್ಕೆ ಇದು ಕಾರಣ ಆಗಿದೆ. ಮೈತ್ರಿ ಪೆನ್ಡ್ರೈವ್ ವಿಚಾರ ಇನ್ಯಾವುದೇ ಇದ್ರೂ ಸಹಿತ ಅದೆಲ್ಲದಕ್ಕಿಂತ ಹೊರತಾಗಿ ಮೈತ್ರಿಯ ಭಾಗ ಆಗಿರೋದ್ರಿಂದ ಆ ಮೈತ್ರಿ ಧರ್ಮವನ್ನ ಪಾಲಿಸಲೇಬೇಕಾದಂತ ಅನಿವಾರ್ಯತೆ ಎರಡು ಪಕ್ಷಕ್ಕೂ ಇದೆ.
Okay
M Kumar.
okay okay thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.